ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ? ಇವತ್ತು ಬೆಳಗ್ಗೆ ಏನಪ್ಪ ಬೆಳಗ್ಗೆ ವಿಡಿಯೋ ಮಾಡ್ತಾ ಇದ್ದಾರೆ, ಏನು ತೋರಿಸ್ತಾ ಇದ್ದಾರೆ ಅಂತ ಅಂದ್ಕೊಂಡಿದ್ದೀರಾ? ಇವತ್ತು ಏನು ಅಡುಗೆ ಐಟಮು ರೆಸಿಪಿಗಳು ಏನು ತೋರಿಸ್ತಾ ಇಲ್ಲ. ಬೆಳಗ್ಗೆ ರೋಟೀನ್ ಹೇಗಿರುತ್ತೆ ನಮ್ಮ ಮನೇಲಿ ಅನ್ನೋದು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಾವೆಲ್ಲ ಉಪವಾಸ ಇದ್ದೀವಿ, ನಾನು ಮಕ್ಕಳು ಎಲ್ಲ. ಅದಕ್ಕೋಸ್ಕರ ಇವಾಗ ಬೆಳಗ್ಗೆ ಸ್ವಲ್ಪ ಲೇಟಾಗಿ ಎದ್ದೇಳ್ತೀವಿ, ಬೇಗ ಎದ್ದೇಳ್ತೀವಲ್ಲ, ಹಾಗಾಗಿ ಲೇಟಾಗಿ ಎದ್ದೇಳ್ತೀವಿ. ನಮ್ಮ ಹಸ್ಬೆಂಡ್ ಉಪವಾಸ ಇಲ್ಲ, ಅವ್ರು ಕೆಲ್ಸಕ್ಕೆ ಹೋಗ್ತಾ ಇದ್ದಾರಲ್ಲ, ಹಾಗಾಗಿ ಏನೋ ಹೆಲ್ತ್ ಇಶ್ಯೂ ಇದೆ, ಹಾಗಾಗಿ ಅವರು ಉಪವಾಸ ಇಲ್ಲ. ಅವ್ರಿಗೆ ನಾನು ಟೊಮೊಟೊ ಬಾತ್ ಮಾಡ್ತಾಯಿದ್ದೀನಿ. ರೆಡಿ ಆಗಿದೆ, ಕುದೀತಾ ಇದೆ. ಇವಾಗ ಕ್ಲೋಸ್ ಮಾಡಿ ಉಪವಾಸ ಇದ್ದಾರೆ ಅವರು. ಟೊಮೊಟೊ ಬಾತ್ ಮಾಡಿದ್ದೀನಿ. ಮತ್ತು ಪಾತ್ರೆ ಎಲ್ಲ ತೊಳೆದಿದೆ. ಪಾತ್ರೆ ತೊಳೆದು ಮನೆ ಒರೆಸಿ, ಇವತ್ತು ಶುಕ್ರವಾರ ಆದ ಕಾರಣ ಕೆಲಸ ಸ್ವಲ್ಪ ಜಾಸ್ತಿನೇ ಇರುತ್ತೆ, ಹಾಗಾಗಿ ಎಲ್ಲ ಕೆಲಸ ಬೇಗ ಬೇಗ ಮಾಡ್ಕೊಳ್ಳೋದು ಸರಿ. ಸ್ವಲ್ಪ ಮಜ್ಜಿಗೆ ಮಾಡ್ಕೊತಾ ಇದ್ದೀನಿ, ಬಿಸಿಲಲ್ವಾ, ಹಾಗಾಗಿ ಸ್ವಲ್ಪ ಮಜ್ಜಿಗೆ ಮಾಡ್ಕೊತಾ ಇದ್ದೀನಿ. ಅವ್ರಿಗೆ ಕೊಟ್ಟು ಕಳಿಸ್ಬಿಟ್ರೆ
ಮತ್ತು ಪಾತ್ರೆ ಎಲ್ಲ ತುಂಬ ಜಾಸ್ತಿ ಬಿದ್ದಿತ್ತು, ಹಾಗಾಗಿ ಪಾತ್ರೆ ಎಲ್ಲ ತೊಗೊಂಡು ಎಲ್ಲ ಕ್ಲೀನಾಗಿ ತೊಳೆದಿಟ್ಬಿಟ್ಟು ಸ್ಟವ್ ಎಲ್ಲ ಕ್ಲೀನಾಗಿ ಒರೆಸ್ಕೊಂಡೆ. ಒರೆಸ್ಕೊಂಡು ಅಲ್ಲಿಂದ ಕೆಳಗಡೆ ಎಲ್ಲ ಒರೆಸ್ಕೊಂಡು ಮತ್ತು ಮೇಲೆಲ್ಲ ಸೆಲ್ಫೆಲ್ಲ ಒರೆಸ್ಕೊಂಡು ನಾನು ಕ್ಲೀನ್ ಮಾಡ್ಕೊಬಿಟ್ಟೆ. ಎಲ್ಲ ಬೇಗ ಬೇಗ ಆಗೋದ್ರೆ ಕೆಲಸ, ಬೆಳಗ್ಗೆನೆ ಬೇಗ ಬೇಗ ಕೆಲಸ ಆಗೋದ್ರೆ ನಮಗೊಂಥರ ನೆಮ್ಮದಿ ಇರುತ್ತೆ. ಹಾಗಾಗಿ ನೆಮ್ಮದಿಯಿಂದ ಆರಾಮಾಗಿರ್ಬೋದು. ಕೆಲಸ ಏನೂ ಆಗಿಲ್ಲ ಅಂದರೆ ನಮಗೆ ನೆಮ್ಮದಿನೇ ಇರಲ್ಲ.
ಎಲ್ಲ ಕ್ಲೀನಾಗಿದೆ, ಪಾತ್ರೆ ಎಲ್ಲ ತೊಳೆದಾಯ್ತು, ಎಲ್ಲ ಕ್ಲೀನಾಗಿದೆ.
ನೋಡಿ.
ಇವಾಗ ಅವ್ರಿಗೆ ತಿಂಡಿ ಕಟ್ಬಿಡೋದು. ನೋಡಿ ಹೇಗೆ ಬಂದಿದೆ, ಚೆನ್ನಾಗಿ ಬಂದಿದೆ. ಫ್ಲೇವರ್ ತುಂಬ ಚೆನ್ನಾಗಿ ಬರ್ತಾಯಿದೆ.
ಅವರು ಹೋಟ್ಲಲ್ಲಿ ತಿನ್ನಲ್ಲ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಹಾಕಿರ್ತೀನಿ. ಮಧ್ಯಾಹ್ನ ತಿನ್ನಾಗಿದ್ರೆ ತಿನ್ನಲಿ ಅಂತ. ಇದ್ದಾರೆ, ಅವ್ರಿಗೂ ಸ್ವಲ್ಪ ಹಾಕೊಟ್ಕೊಳ್ಬಿಡ್ತೀನಿ. ರೆಡಿ ಆಯಿತು. ಅವ್ರು ಕಟ್ಟಿದ್ದೀನಿ. ಮಜ್ಜಿಗೆನೂ ಕೂಡ ಇದು ಮಾಡಿದ್ದೀನಿ, ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ ಸ್ವಲ್ಪ ಕೋಲ್ಡ್ ಆಗಲಿ ಅಂತ. ಏನಪ್ಪ ಇವತ್ತು ಇಷ್ಟೊಂದು ದ್ರಾಕ್ಷಿ ಇಟ್ಕೊಂಡು ನಿಂತಿದ್ದಾರೆ ಅಂದ್ಕೊಂಡಿದ್ದೀರಾ? ನೋಡಿ, ಈ ಥರ ದ್ರಾಕ್ಷಿ ನಿನ್ನೆ ತರಿಸಿದೆ. ಇದನ್ನು ಏನು ಮಾಡೋದು ಅಂದರೆ ಒಣ ದ್ರಾಕ್ಷಿ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ತಿದ್ದೀನಿ. ಸೀಸನ್ ಟೈಮಲ್ಲಂತೂ ತುಂಬ ಕಡಿಮೆ ರೇಟಲ್ಲಿ ಸಿಗುತ್ತೆ ನಮಗೆ ದ್ರಾಕ್ಷಿ. ಅದು ಆವಾಗ ನಾವು ವರ್ಷ ಪೂರ್ತಿ ಇಟ್ಕೋಬೋದು, ಏನು ಕೂಡ ಆಗಲ್ಲ. ಫ್ರಿಜ್ಜಲ್ಲಿ ಇಡ್ದೇನೆ ಹಾಗೇನೆ ಇಟ್ಕೋಬೋದು, ಸರಿನಾ? ಏನು ಕೂಡ ಆಗಲ್ಲ. ಹಾಗಾಗಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇದನ್ನ ಏನು ಮಾಡೋದು, ಎಲ್ಲನೂ ಈ ಥರ ಬಿಡಿ ಬಿಡಿ ಮಾಡಿ ಇಟ್ಕೋಬೇಕು. ಅದಾದಮೇಲೆ ಕ್ಲೀನಾಗಿ 2-3 ಸತಿ ವಾಶ್ ಮಾಡಿ ಇಟ್ಟಿದ್ದೀನಿ ನಾನು ಇವಾಗ. ಚೆನ್ನಾಗಿರ್ಬೇಕು, ಸ್ವಲ್ಪ ದಪ್ಪ ದಪ್ಪ ಈ ಥರ ಗಟ್ಟಿ ಗಟ್ಟಿಯಾಗಿರಬೇಕು, ಸರಿನಾ? ಒಡೆದಿರಬಾರ್ದು ಒಂದು ಕೂಡ. ಈ ಥರ ತರಿಸಿಟ್ಕೊಂಡ್ರೆ ನೀರು ಒಂದು ಪಾತ್ರೆಯಲ್ಲಿ ಕುದಿಯಕ್ಕೆ ಇಟ್ಟಿದ್ದೀನಿ. ಒಬ್ಬೊಬ್ಬರು ನೀರು ಒಳಗಡೆನೆ ಹಾಕಿ ಬೇಯಿಸ್ತಾರೆ, ಆ ಥರ ಬೇಯಿಸ್ಬಾರ್ದು, ಟೇಸ್ಟ್ ಎಲ್ಲ ಹೊಟ್ಟೋಗುತ್ತೆ, ಸ್ವೀಟ್ನೆಸ್ ಎಲ್ಲ ಇರುತ್ತಲ್ಲ ಅದೆಲ್ಲ ಹೊರಟೋಗುತ್ತೆ. ಹಾಗಾಗಿ ನಾನು ಈ ಥರ ಹಬೆಲಿ ಬೇಯಿಸ್ಕೊತಾ ಇದ್ದೀನಿ. ಈ ಥರ ಮಾಮೂಲಿ ಸೊಪ್ಪೆಲ್ಲ ತೊಳೆಯೋದಿರುತ್ತಲ್ಲ, ಈ ಪಾತ್ರೆನ ಈ ಥರ ನೀರು ಕೆಳಗಡೆ ಸ್ವಲ್ಪ ಇಟ್ಬಿಟ್ಟು ಮೇಲೆ ಹಿಂಗೆ ಇಟ್ಬಿಟ್ಟು ಸ್ವಲ್ಪ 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 ಆಗಿ ಹಬೆಲಿ ಒಂದು 5ರಿಂದ 6-7 ನಿಮಿಷ ಬೇಯಿಸ್ಕೋಬೇಕು ಅಷ್ಟೇ. ಒಡಿಬಾರ್ದು ಅದು, ಹಬೆಲೆ ಬೆಂದಿರಬೇಕು. ಆದರೆ ಇದು ಜಾಸ್ತಿ ಬೇಯಿಸೋಕೋದ್ರೆ ಎಲ್ಲ ಒಡೆದೋಗುತ್ತೆ, ಆ ಥರ ಒಡೆಯೋಕೆ ಹೋಗ್ಬಾರ್ದು.
ಆ ಥರ ನಾವು ನೋಡಿ ನೋಡಿ ಬೇಯಿಸ್ಕೊಂಡು, ಹಬೆಲೆ ಬೇಯಿಸ್ಕೊಂಡು ಅದಾದಮೇಲೆ ಬಿಸಿಲಲ್ಲಿ 3ರಿಂದ 4 ದಿನ, ಈಗಂತೂ ಬಿಸಿಲು ಜಾಸ್ತಿ ಇದೆ, 3 ದಿನಲ್ಲೇ ಒಣಗೋಗುತ್ತೆ ಅನಿಸುತ್ತೆ. ಹಾಗ ಒಣಗಿಸ್ಕೋಬೇಕು ನಾವು 3ರಿಂದ 4-5 ದಿನ ಒಣಗೋವರೆಗೂ ಒಣಗಿಸ್ಕೋಬೇಕು. ಆವಾಗ ನಾವು 1 ವರ್ಷ ಸ್ಟೋರೇಜ್ ಮಾಡ್ಬೋದು, ಸರಿನಾ? ತುಂಬಾ ಚೆನ್ನಾಗಿರುತ್ತೆ. ಯಾವುದು ಫ್ರಿಜ್ಜಲ್ಲಿ ಇಡಲಿಲ್ಲ ಅಂದರೂ ಪರವಾಗಿಲ್ಲ, ಒಂದು ಸ್ಟೀಲ್ ಬಾಕ್ಸಲ್ಲಿ ಇಲ್ಲ ಗ್ಲಾಸಲ್ಲಿ, ಗ್ಲಾಸದು ಬರುತ್ತಲ್ಲ ಬಾಕ್ಸು, ಅದರಲ್ಲಿ ಇಟ್ಟು ಸ್ಟೋರ್ ಮಾಡ್ಕೋಬೋದು ನಾವು. ನೀರು ಕಾಯಲಿ ಇವಾಗ ನೋಡಿ, ನೀರು ಕುದೀತಾ ಇದೆ. ಇವಾಗ ಪಾತ್ರೆನ ಮುಚ್ಚಿಬಿಟ್ಟು ಎರಡು ಕೈಯಿಂದ ಮಧ್ಯ ಸ್ವಲ್ಪ ಜಾಗ ಬಿಡಬೇಕು. ಇದನ್ನ ಈ ಥರ ಮುಚ್ಚಿಬಿಡೋದ, ಒಂದು 5 ನಿಮಿಷ ಸಾಕು, ಎಲ್ಲ ಬೆಂದೋಗುತ್ತೆ. ನೋಡಿ, ಇಷ್ಟೆಲ್ಲ ಬೆಂದಿದೆ. ಇದು ಇವಾಗ ಬೆಂದರೆ, ಇಷ್ಟು ಬೆಂದರೆ ಸಾಕು, ಸರಿನಾ? ಈ ಸ್ಟೇಜಲ್ಲಿ ನಾವು ತೆಗೆದು ಒಂದು ತಟ್ಟೆಯಲ್ಲಿ ಮತ್ತೆ ಹಾಗೇನೆ ದ್ರಾಕ್ಷಿ ಹಾಕಿ, ಎಲ್ಲ ದ್ರಾಕ್ಷಿನೂ ಕೂಡ ಹಾಗೇನೆ ಮಾಡ್ಕೊ. ಇದಿದೆಯಲ್ಲ ಇವಾಗ ಒಂದು ಬಟ್ಟೆಯಲ್ಲಿ ಆದರೂ ಪರವಾಗಿಲ್ಲ, ಒಂದು ಕ್ಲೀನಾಗಿರೋ ಒಂದು ಬಟ್ಟೆಯಲ್ಲಿ ಬಿಡಿ ಬಿಡಿಯಾಗಿ ಹಾಕಿ ಒಣಗಿಸ್ಬೋದು. ಇಲ್ಲ ಈ ಥರ ದೊಡ್ಡ ದೊಡ್ಡ ತಟ್ಟೆಗಳಿದ್ರೆ ಅದರಲ್ಲೂ ಕೂಡ ಹಾಕಿ ಒಣಗಿಸ್ಬೋದು. ನೋಡಿ, ಒಂದು ಕೂಡ ಬ್ರೇಕ್ ಆಗಲ್ಲ, ಬ್ರೇಕ್ ಆಗಬಾರ್ದು ಇದು. ಇದರಲ್ಲೇ ನಾನು ಹಾಕಲ್ಲ, ಒಂದು ಬಟ್ಟೆ ದೊಡ್ಡದಾಗಿ ಬಟ್ಟೆ ಹಾಕ್ಬಿಟ್ಟು ಹಾಕ್ತೀನಿ. ನೋಡಿ, ಈ ಥರ ಬಿಡಿ ಬಿಡಿ ಹಾಕಿ ಒಣ ಹಾಕಿದ್ದೀನಿ ಬಿಸಿಲು ಇರೋ ಜಾಗದಲ್ಲಿ. ನೀವೇನಾದರೂ ಟೆರೆಸ್ ಮೇಲೆ ಹಾಕ್ತೀನಿ ಅಂದರೆ ಕೆಳಗಡೆ ಏನಾದರೂ ಹಾಸಿ ಕ್ಲೀನಾಗಿ ಹಾಕಿ, ಯಾಕಂದರೆ ಧೂಳು ತುಂಬ ಇರುತ್ತೆ. ಇದ್ರ ಮೇಲೆ ಒಂದು ತೆಳುವಾದ ಬಟ್ಟೆ ಮುಚ್ಚಬೇಕಾಗುತ್ತೆ. ನಾನು ಮುಚ್ತೀನಿ ಇವಾಗ.
ಇವತ್ತು ಇವಾಗ ಎಲ್ಲ ಕೆಲಸ ಆಯಿತು. ಇವಾಗ ನಾನು ಸ್ವಲ್ಪ ಅವ್ರಿಗೆಲ್ಲ ತಿಂಡಿ ಎಲ್ಲ ಕೊಟ್ಟು ಕಳಿಸ್ಬೇಕು. ಇನ್ನೂ ಬಂದಿಲ್ಲ ಮನೆಗೆ, ಬಂದ ತಕ್ಷಣ ಕೊಟ್ಟು ಕಳಿಸ್ಬಿಟ್ಟು ಎಲ್ಲನೂ. ಈಗ ಸ್ವಲ್ಪ ಇರೋ ಪಾತ್ರೆನೆಲ್ಲ ತೊಳೆದ್ಬಿಟ್ಟು, ಮಧ್ಯಾಹ್ನ ನಮಾಜು ಇದೆ, ಹಾಗಾಗಿ ಸ್ವಲ್ಪ ಅವ್ರು ಬರೋವರೆಗೆ ರೆಸ್ಟ್ ಮಾಡಬೇಕು. ನೋಡೋದು ಮುಂದೆ.
ಮಧ್ಯಾಹ್ನ ನಮಾಜೆಲ್ಲ ಆಯಿತು. ನಮಾಜ್ ಆದ ಮೇಲೆ ಮನೆಗೆ ಬಂದಿದ್ದರು. ಕೆಲಸ ಇವತ್ತು ಬೇಗ ಮುಗ್ದೋಯ್ತು ಅಂತ. ಹಾಗಾಗಿ ನಾನು ಮನೆ ರೇಷನ್ ಎಲ್ಲ ಸ್ವಲ್ಪ ಮುಗ್ದೋಗಿತ್ತು. ಹಾಗಾಗಿ ಇವತ್ತು ಹೆಂಗೂ ರಜಾ ಇದ್ದೀವಲ್ಲ, ಹೋಗಿ ತೊಗೊಂಡು ಬರೋದ ಅಂತ ಇಲ್ಲೇ ನಮ್ಮ ಮನೆ ಪಕ್ಕದಲ್ಲೇ ಒಂದು ಹೊಸ್ದಾಗಿ ಓಪನ್ ಆಗಿದೆ, ಅಲ್ಲಿ ಬಂದಿದೆ. ಎಲ್ಲ ಹೋಲ್ಸೇಲ್ ರೇಟಲ್ಲಿ ಇದೆ, ತುಂಬಾ ಚೆನ್ನಾಗಿತ್ತು ಅವೆಲ್ಲ. ನೋಡಿ ರೇಟೆಲ್ಲ ಎಷ್ಟು ಕಡಿಮೆ ಇರ್ಬೋದು. ಮಾಮೂಲಿ ಅಂಗಡಿಯಿಂದ ನಾವು ತೊಗೊಳೋಕ್ಕಿಂತ ಇಲ್ಲಿ ತೊಗೊಳ್ಳೋದು ಸ್ವಲ್ಪ ಕಡಿಮೆನೇ ಇತ್ತು. ಹಾಗಾಗಿ ತೊಗೊಂಡು ಎಲ್ಲ ತೊಗೊಂಡು ಬಂದಿದ್ವಿ. ನೋಡಿ ಎಷ್ಟು ದೊಡ್ಡ ಗೋಡನ್ ಥರ ಇದೆ, ಹೊಸ್ದಾಗಿ ಓಪನ್ ಆಗಿದೆ, ಸರಿನಾ? ಅಕ್ಕಿ ಎಲ್ಲ ತುಂಬ, ಅಕ್ಕಿ ಅಂತೂ ನಂಗೆ ತುಂಬ ಇಷ್ಟ ಆಯಿತು. ಯಾವ ಐಟಮ್ ಇಷ್ಟ ಆಗಿದೆಯೋ ಏನೋ ಗೊತ್ತಿಲ್ಲ, ಅಕ್ಕಿ ಅಂತೂ ತುಂಬಾ ಇಷ್ಟ ಆಯಿತು. ಅಕ್ಕಿ ವೆರೈಟಿ ವೆರೈಟಿ ಅಕ್ಕಿಗಳಿದೆ. ಹಾಗಾಗಿ ತೊಗೊಂಡು ನಾವು ಒಂದು ಮೂಟೆ ಕೂಡ ಚೆನ್ನಾಗಿತ್ತು, ಕಡಿಮೆ ರೇಟಲ್ಲಿ, ಸರಿನಾ? ಅದೆಲ್ಲ ತೊಗೊಂಡು ಇವಾಗ ನಾನು ಹೊರಗಡೆ ಬಿಲ್ಲಿಂಗ್ ಹಾಕ್ಸ್ಕೊಂಡು ಬಂದೆ. ಹೊರಗಡೆ ಬಂದಮೇಲೆ ಅದೆಲ್ಲ ಚೆಕ್ ಮಾಡಿ ಒಂದು ಮೂಟೆ ಹಾಕಿ ಕೊಡ್ತಾರೆ ನನಗೆ. ಅದು ತೊಗೊಂಡು ಮನೆಗೆ ಹೋಗೋದ ಅಂದ್ಕೊಂಡು ನೋಡ್ತಾಯಿದ್ದೀನಿ, ಎಲ್ಲ ಕರೆಕ್ಟಾಗಿ ಹಾಕ್ತಾಯಿದ್ದಾರಾ ಏನು ಅಂತ. ಯಾಕೆಂದರೆ ಕೆಳಗಡೆ ಎಲ್ಲ ಇಟ್ಟು ಎಲ್ಲ ಹೊಡೆದಾಕ್ಬಿಡ್ತಾರೆ, ಅದಕ್ಕೋಸ್ಕರ ಹೇಳ್ತಾಯಿದ್ದೀನಿ. ನೋಡಿ, ನೀವು ಕೂಡ ಬರಾಗಿದ್ದರೆ ಬನ್ನಿ, ಕಮೆಂಟ್ ಮಾಡಿ ಯಾವ ಜಾಗ ಅಂತ. ಬೇಕು ಅಂದರೆ ನಾನು ನಿಮಗೆ ಹೇಳ್ತೀನಿ. ತುಂಬಾ ಚೆನ್ನಾಗಿದೆ, ಎಲ್ಲ ಹೋಲ್ಸೇಲ್ ರೇಟು. ನಾನು ಬೇರೆ ಕಡೆ ತೊಗೊಳಗಿದ್ರೆ ಒಂದು 5,000 ಕೂಡ ಆಗೋದು ಮಂತ್ಲಿ ರಾಷನ್ನು. ಈ ಸತಿ ನನಗೆ 4,000ದಲ್ಲೇ ಮುಗ್ದೋಯ್ತು. ಎಲ್ಲ ಪ್ರತಿಯೊಂದು ತೊಗೊಂಡು 4,000ದಲ್ಲೇ ಮುಗ್ದೋಯ್ತು. ನನಗಂತೂ 1,000 ಸೇವ್ ಮಾಡಿದ್ದೀನಿ ಅಂತ ಖುಷಿಯಾಯಿತು. ಹೋಗ್ತಾಯಿದ್ದೀವಿ. ಮತ್ತು ಸಂಜೆ ಮನೆಗೆ ಬಂದು ಟೈಮ್ ಆಗಿತ್ತಲ್ಲ, ನಮಾಜ್ ಮಾಡಿ ರಾಷನೆಲ್ಲ ತೆಗೆದಾಕ್ಬಿಟ್ಟು ನಮಾಜ್ ಮಾಡ್ಕೊಂಡೆ.